My heart I give to you, Lord. You're much more than anything in this world. Nothing compares to you, Lord. You're the King of kings and Lord of all lords. Jesus, you're my love, my strength. My heart longs for a friend like you. Jesus, you're my love, my strength. My heart longs for a friend like you. My heart I give to you, Lord. You're much more than anything in this world. Nothing compares to you, Lord. You're the King of kings and Lord of all lords.
ಕರ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ shalom. ಗಲಾತ್ಯದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ ಓದುತ್ತಿದ್ದೇನೆ, 22ನೇ ವಚನ. ಆದರೆ ದೇವರ ಆತ್ಮನಿಂದ ಉಂಟಾಗುವ ಫಲವೇನೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯಾಳುತ್ವ, ಒಳ್ಳೆಯತನ, ನಂಬಿಕೆ, ಸಾತ್ವಿಕತ್ವ, ಶಮೆ ದಮೆ. ಇಂಥವುಗಳನ್ನು ಯಾವ ಧರ್ಮಶಾಸ್ತ್ರವೂ ಆಕ್ಷೇಪಿಸುವುದೇ ಇಲ್ಲ.
ಕ್ರಿಸ್ತ ಯೇಸುವಿನವರು ತಮ್ಮ ಶರೀರಭಾವವನ್ನು ಅದರ ಅಭಿಲಾಷೆ, ಸ್ವೇಚ್ಛಾಭಿಲಾಷೆ ಸಹಿತವಾಗಿ ಶಿಲುಬೆಗೆ ಹಾಕಿದರು. ಆತ್ಮನ ಫಲ ಯಾವ್ಯಾವೆಂದರೆ, ಮೊದಲನೇದಾಗಿ ಪ್ರೀತಿ. ದೇವರು ನಮ್ಮನ್ನು ಮೊದಲನೇದಾಗಿ ಪ್ರೀತಿಸಿದ್ದಾರೆ. ಯಾಕೆಂದರೆ ಆತನು ಪ್ರೀತಿ ಸ್ವರೂಪಿಯಾಗಿರೋದ್ರಿಂದ. ಆತನು ಹೇಗೆ ಪ್ರೀತಿಸಿದಾನೆಂದು, ಎಷ್ಟೊಂದು ಪ್ರೀತಿಸಿದಾನೆಂದು ನಿಮಗೆ ವಿವರವಾಗಿ ಕಳೆದ ಸಂದೇಶದಲ್ಲಿ ತಿಳಿಯಪಡಿಸಿದ್ದೇನೆ. ಮೊದಲು ದೇವರೇ ನಮ್ಮನ್ನು ಪ್ರೀತಿಸಿದ್ದಾರೆ, ಪ್ರಾಣದಷ್ಟು ಪ್ರೀತಿಸಿದ್ದಾರೆ, ತನ್ನ ಪ್ರಾಣವನ್ನೇ ನಮಗಾಗಿ ಧಾರೆ ಎರೆದಿದ್ದಾರೆ. ಅದಕ್ಕಾಗಿ ಯೇಸುವನ್ನು ನಾವು ಕೂಡ ಪ್ರೀತಿಸಬೇಕು. ಯೇಸು ನಮ್ಮನ್ನು ಮೊದಲು ಪ್ರೀತಿಸಿದ್ದಾರೆ, ಅದಕ್ಕಾಗಿ ನಾವು ಸಹ ಯೇಸುವನ್ನು ಪ್ರೀತಿಸಬೇಕು. ನಾವು ಯೇಸುವನ್ನು ಹೇಗೆ ಪ್ರೀತಿಸಬೇಕೆಂದು ಬಹಳ ವಿವರವಾಗಿ ನಾನು ಕಳೆದ ಸಂದೇಶಗಳಲ್ಲಿ ಹಂಚಿಕೊಂಡಿದ್ದೇನೆ. ಪೇತ್ರನೇ, ನೀನು ನನ್ನನ್ನು ಪ್ರೀತಿಸುತ್ತಿದ್ದೀಯಾ ಎಂದು ಯೇಸು ಕೇಳಿದಾಗ, ಸ್ವಾಮಿ, ನಿನಗೆ ಎಲ್ಲವೂ ಗೊತ್ತು ಅನ್ನುತ್ತಾನೆ. ಹಾಗಾದರೆ ನನ್ನ ಕುರಿಗಳನ್ನು ಮೇಯಿಸು ಅನ್ನುತ್ತಾರೆ. ನಾವು ದೇವರನ್ನು ಪ್ರೀತಿಸುತ್ತಿರುವುದಾದರೆ ಮಾತಿನಿಂದ ಅಷ್ಟೇ ಅಲ್ಲ ನಾವು ಪ್ರೀತಿಸುವಂಥದ್ದು, ಕ್ರಿಯೆಯಲ್ಲಿಯೂ ಕೂಡ ನಾವು ಪ್ರೀತಿಸಬೇಕೆಂದು ದೇವರು ಕೋರಿಕೊಳ್ಳುತ್ತಾರೆ. ಯೋಹಾನನು ಬರೆದ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯ 18ನೇ ವಚನ. ಪ್ರಿಯರಾದ ಮಕ್ಕಳೇ, ನಾವು ಬರೀ ಮಾತಿನಿಂದಾಗಲಿ ಬಾಯಿ ಉಪಚಾರದಿಂದಾಗಲಿ ಅಲ್ಲದೆ ಕೃತ್ಯದಲ್ಲಿಯೂ ಸತ್ಯದಲ್ಲಿಯೂ ಪ್ರೀತಿಯನ್ನು ತೋರಿಸಬೇಕು. ನಾವು ಪ್ರೀತಿಸುತ್ತಾ ಇರುವುದಾದರೆ ಏನೋ ಮಾತಿನಿಂದ ಪ್ರೀತಿಸುವುದಾಗಲಿ ಬಾಯಿಯಿಂದ ಪ್ರೀತಿಸುವುದಾಗಲಿ ಅಂಥವರು ಬಹಳ ಜನ ಇದ್ದಾರೆ. ಬಹಳ ಸುಲಭವಾಗಿ ಹೇಳುತ್ತಾರೆ I love you ಎಂಬುದಾಗಿ. ಅದು ಕೇವಲ ಬಾಯಿಂದ ಬಂದ ಮಾತಾಗಿರುತ್ತೆ, ಹೃದಯದಿಂದ ಬಂದಿದ್ದು ಅಲ್ಲವೇ ಅಲ್ಲ. ನೀನಂದ್ರೆ ನನಗೆ ಬಹಳ ಇಷ್ಟ, ನೀನೇ ನನ್ನ ಪ್ರಾಣ, ನೀನಿಲ್ಲದಿದ್ರೆ ನಾನು ಬದುಕುವುದಿಲ್ಲ ಎಂಬುದಾಗಿ ಹೀಗೆಲ್ಲ ಈಸಿಯಾಗಿ ಮಾತಾಡ್ತಾರೆ. ಹಾಗೆ ಮಾತಾಡುವಂಥವರು ಪ್ರಯೋಜನವಿಲ್ಲದವರು. ಪ್ರೀತಿ ಅನ್ನುವುದಾದರೆ ಕುರುಡನು ಕೂಡ ಅದನ್ನು ಕಾಣಬೇಕು. ಪ್ರೀತಿ ಅನ್ನುವಾಗ ಕಿವುಡನು ಕೂಡ ಅದನ್ನು ಕೇಳಿಸಿಕೊಳ್ಳಬೇಕು. ಪ್ರೀತಿ ಅನ್ನುವಾಗ ಮೂಕನು ಕೂಡ ಅದರ ವಿಷಯದಲ್ಲಿ ಮಾತಾಡಬೇಕು. ಪ್ರೀತಿ ಅನ್ನುವಾಗ ಚಿಕ್ಕ ಮಗು ಕೂಡ ಅದನ್ನು ಅರ್ಥ ಮಾಡಿಕೊಳ್ಳಬೇಕು. ಅದಕ್ಕಾಗಿಯೇ ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ಪ್ರೀತಿ ಕ್ರಿಯೆಯಲ್ಲಿರಬೇಕೇ ಹೊರತು ಮಾತಿನಲ್ಲಿ ಮಾತ್ರ ಇರಬಾರದು. ದೇವರು ತನ್ನ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸಿದ್ದಾರೆ. ನಾನು ನಿಮ್ಮನ್ನು ಬಹಳವಾಗಿ ಪ್ರೀತಿಸುತ್ತೇನೆ ಎಂದು ಹೇಳಿ ಆತನು ಸುಮ್ಮನೆ ದೊಡ್ಡ ದೊಡ್ಡ ಪ್ರಸಂಗ ಮಾಡಲಿಲ್ಲ. ಆ ಕ್ರಿಯೆಯನ್ನು ತನ್ನ ಮಗನಾದ ಯೇಸುಕ್ರಿಸ್ತನ ಮುಖಾಂತರ ಕ್ರಿಯೆಯಲ್ಲಿ ತೋರಿಸಿದ್ದಾರೆ. ಯೇಸು ನಮಗೆ ತನ್ನ ಪ್ರಾಣದಷ್ಟು ಪ್ರೀತಿಸಿದ್ದಾರೆ, ಅದನ್ನು ಕ್ರಿಯೆಯಲ್ಲಿ ತೋರಿಸಿದ್ದಾರೆ. ಹೇಗೆ? ನಾವು ಹೊಂದಿಕೊಳ್ಳಬೇಕಾದ ಮರಣ ಶಿಕ್ಷೆ, ನಮಗೆ ಬರಬೇಕಾದಂತಹ ನರಕ ಶಿಕ್ಷೆ, ಅದನ್ನು ನಮ್ಮ ಜೀವಿತದಿಂದ ಅಳಿಸಿ ಹಾಕುವುದಕ್ಕಾಗಿ ತಾನೇ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ.
ಒಳ್ಳೆಯವರಿಗೋಸ್ಕರವೇ ಯಾರೂ ಪ್ರಾಣ ಕೊಡಲ್ಲ, ಇನ್ನು ಕೆಟ್ಟವರ ಸಂಗತಿಯಂತೂ ದೂರ ಉಳಿಯಿತು. ಆದರೆ ಯಾವ ಒಳ್ಳೆತನ ಇಲ್ಲದಂತಹ ನಿಮಗೋಸ್ಕರ ನನಗೋಸ್ಕರ ದೇವರೇ ಪ್ರಾಣ ಕೊಟ್ಟಿರುವುದಾದರೆ ಆತನು ಎಷ್ಟು ಒಳ್ಳೆ ದೇವರೆಂದು ಒಮ್ಮೆ ಆಲೋಚಿಸಿ. ಕ್ರಿಸ್ತನೇ ನಮ್ಮನ್ನು ಮೊದಲು ಪ್ರೀತಿಸಿ ಆ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸಿದನು. ಹಾಗಾಗಿ ಈಗ ನಾವು ಕೂಡ ಆತನ ಹಾಗೆ ಪ್ರೀತಿಸಬೇಕೆಂದು ದೇವರು ಆಶಿಸುತ್ತಿದ್ದಾರೆ. ಇದೇ 1 ಯೋಹಾನ ಪತ್ರಿಕೆ 4ನೇ ಅಧ್ಯಾಯ ವಚನ 19. ದೇವರು ಮೊದಲು ನಮ್ಮನ್ನು ಪ್ರೀತಿಸಿದ್ದರಿಂದ ನಾವು ಪ್ರೀತಿಸುತ್ತೇವೆ. 7ನೇ ವಚನ ನೋಡಿ. ಪ್ರಿಯರೇ, ನಾವು ಒಬ್ಬರನ್ನೊಬ್ಬರು ಪ್ರೀತಿಸೋಣ, ಹೇಗೆಂದರೆ ಪ್ರೀತಿಯು ದೇವರಿಂದಾಗಿದೆ ಮತ್ತು ಪ್ರೀತಿ ಮಾಡುವ ಪ್ರತಿಯೊಬ್ಬನು ದೇವರಿಂದ ಹುಟ್ಟಿದವನು, ದೇವರನ್ನು ಬಲ್ಲವನೂ ಆಗಿದ್ದಾನೆ. ಪ್ರೀತಿಸುವಂಥವನು ದೇವರಿಂದ ಹುಟ್ಟಿದವನಾಗಿದ್ದಾನೆ. ದೇವರು ಪ್ರೀತಿ ಸ್ವರೂಪಿಯು, ಪ್ರೀತಿಯು ಇಲ್ಲದಂಥವನು ದೇವರನ್ನು ಅರಿಯದವನಾಗಿದ್ದಾನೆ. 10ನೇ ವಚನ, ನಾವು ದೇವರಿಂದ ಪ್ರೀತಿಸಿದ್ದರಿಂದ ಅಲ್ಲ, ಆತನೇ ನಮ್ಮನ್ನು ಪ್ರೀತಿಸಿ ನಮ್ಮ ಪಾಪ ನಿವಾರಣಾರ್ಥಕವಾಗಿ ತನ್ನ ಮಗನನ್ನು ಕಳಿಸಿಕೊಟ್ಟನು. ಇದರಲ್ಲಿಯೇ ಪ್ರೀತಿಯ ನಿಜಗುಣ ಇದೆ. ಪ್ರಿಯರೇ, ದೇವರು ನಮ್ಮನ್ನು ಹೀಗೆ ಪ್ರೀತಿಸಿದ ಮೇಲೆ ನಾವು ಒಬ್ಬರನ್ನೊಬ್ಬರು ಪ್ರೀತಿಸುವ ಹಂಗಿನಲ್ಲಿ ಇದ್ದೇವೆ. ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ಪೇತ್ರನೇ, ನನ್ನನ್ನು ಪ್ರೀತಿಸ್ತಾ ಇದೀಯಾ? ಹೌದು ಸ್ವಾಮಿ, ನಿನಗೆ ಗೊತ್ತಲ್ಲವೇ ಅನ್ನುತ್ತಾನೆ. ಹಾಗಾದರೆ ನನ್ನ ಸಭೆಯನ್ನು ಕಾಯಬೇಕು. ಸತೀಶ್ ಕುಮಾರ್ ದೇವರನ್ನು ಪ್ರೀತಿಸುತ್ತಾ ಇದ್ದಾರಾ? ಹಾಗಾದರೆ ದೇವರ ಸಭೆಯನ್ನು ಸತೀಶ್ ಕುಮಾರ್ ಕೂಡ ಪ್ರೀತಿಸ್ತಾರೆ. ಆ ಸಭೆಯನ್ನು ಕಣ್ಣುಗುಡ್ಡೆಯಂತೆ ಕಾಪಾಡಿಕೊಳ್ತಾರೆ. ಆ ಸಭೆಯನ್ನು ವಾಕ್ಯದಿಂದ ಪೋಷಿಸುತ್ತಾರೆ. ಆರಂಭದಲ್ಲಿ ಒಂದು ಸಾರಿ ನಮ್ಮ ಸಭೆ ಬಹಳ ಬೆಳೆಯುತ್ತಿರುವಾಗ 3000 ಸದಸ್ಯರು ಸೇರಿ ಬರುವಾಗ ಕೆಲವೊಂದು ಜನ ಪಾಸ್ಟರ್ಸ್ ನನ್ನ ಮೇಲೆ ಕಾಮೆಂಟ್ಸ್ ಮಾಡಿದ್ರು. ಸತೀಶ್ ಕುಮಾರ್ ಅವರಿಗೆ ನಿಮ್ಮ ಮನೆ ಗೊತ್ತಾ? ಸತೀಶ್ ಕುಮಾರ್ ಅವರಿಗೆ ನಿಮ್ಮ ಮುಖ ಗುರುತು ಗೊತ್ತಾ? ಸತೀಶ್ ಕುಮಾರ್ ಅವರಿಗೆ ನಿಮ್ಮ ಅಡ್ರೆಸ್ ಗೊತ್ತಾ? ಒಂದು ವೇಳೆ ನೀವು ಅವರ ಸಭೆಗೆ ಹೋಗದಿದ್ದರೆ ಸತೀಶ್ ಕುಮಾರ್ ಅವರೇನಾದರೂ ನಿಮಗೆ ಕರೆ ಮಾಡಿ ಕೇಳ್ತಾರಾ? ನಿಮ್ಮ ಮನೆಗೆ ಬಂದು ಭೇಟಿ ಆಗ್ತಾರಾ? ಯಾಕೆ ಸಭೆಗೆ ಬರಲಿಲ್ಲ ಎಂಬುದಾಗಿ ಕಂಡುಕೊಳ್ಳುತ್ತಾರೋ? ಸಾಧಾರಣವಾಗಿ ಅಷ್ಟು ಸಾವಿರಾರು ಜನ ಇರುವಾಗ ಸಭಿಕರ ಹೆಸರು ನೆನಪಿಟ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಫೇಸ್ ನೆನಪಿನಲ್ಲಿಟ್ಕೊಳ್ಳೋದು ಸುಲಭ ಅಲ್ಲ. ದೇವರಿಗೆ ಕೇಳದೆ, ದೇವರೇ ಹೌದು, ಇದು ನಿಜವೇ, ಇದು ದೊಡ್ಡದಾದ ಸಭೆಯಲ್ಲವೋ? ಅವರ ಬರ್ತ್ಡೇಸ್ಗೆ ನಾನು ಹೋಗಿ ಅವರ ಮನೆಗಳಲ್ಲಿ ಬರ್ತ್ಡೇ ಕೇಕ್ ಕಟ್ ಮಾಡ್ಲಿಕ್ಕಾಗಲ್ಲ, ಇನ್ನೊಂದು ಕಡೆ ಟಿವಿ ಪ್ರೋಗ್ರಾಮ್ಸ್ ಮಾಡಬೇಕು. ಅದೇ ಸಮಯದಲ್ಲಿ ವಾರದಲ್ಲಿ 4 ದಿವಸ ಆ ದಿನಗಳಲ್ಲಿ calvary ಮಹಿಮೋತ್ಸವ ಕೂಟ ಏರ್ಪಡಿಸ್ತಾ ಇದ್ದೆವು. First week, second week, third week ಬಹಳ ವಿಸ್ತಾರವಾಗಿ ಸುವಾರ್ತೆ ಸಾರುತ್ತಾ ಇದ್ದೆವು, ವಿಸ್ತಾರವಾಗಿ ಟಿವಿ ಸೇವೆ ಮಾಡ್ತಿದ್ದೆವು, ವಿಸ್ತಾರವಾಗಿ ಆ ಕಾಲದಲ್ಲಿ calvary ಕಾಂತಿ ಮ್ಯಾಗಝೀನ್ ಅನ್ನು ಪ್ರಿಂಟ್ ಹಾಕ್ಸ್ತಿದ್ದೆವು, ಎಷ್ಟೋ ಪ್ರಯಾಣ ಮಾಡ್ತಿದ್ದೆವು, ವಿದೇಶಕ್ಕೆ ಹೋಗಿ ಸೇವೆ ಮಾಡ್ತಿದ್ದೆವು. ಇವೆಲ್ಲವುಗಳ ಮಧ್ಯೆ ಇದು ಮಾಡ್ಲಿಕ್ಕಾಗುತ್ತಾ?
ಅದೇ ರೀತಿ ಒಬ್ಬ ಸೇವಕನಾಗಿ ಸಭಿಕರ ಬರ್ತ್ಡೇ ಸಮಯದಲ್ಲಿ ಅವರೊಂದಿಗೆ ಪಾಲ್ಗೊಳ್ಳುವಂಥದ್ದು ಅದು ನನ್ನ ಕರ್ತವ್ಯ ಆಗಿದೆ. ಆದರೆ ದೇವರೇ, ಇದು ಹೇಗೆ ಸಾಧ್ಯ ಅಂದಾಗ ದೇವ್ರು ಮಾತಾಡಿ ಹೇಳಿದ್ರು, ನೀನು ಹೋಗ್ಲಿಕ್ಕಾಗದಿದ್ರು ಕನಿಷ್ಠ ಅವರ ಬರ್ತ್ಡೇಗೆ ಒಂದು ಕೇಕಾದರೂ ಕಳಿಸು, ಅವರು ಸಂತೋಷಿಸುತ್ತಾರೆಂದು. ಆಗ 3,000 ಜನ ಅಷ್ಟೇ ಇದ್ರು. ಈಗ ಸುಮಾರು 3 ಲಕ್ಷಕ್ಕೂ ಅಧಿಕವಾಗಿದ್ದಾರೆ. ಆದರೆ ನಿಮಗೊಂದು ವಿಷಯ ಗೊತ್ತಾ? ಯಾರೇ ಆಗಲಿ, ನನ್ನ ಬರ್ತ್ಡೇ ಮುಂದ್ಬರುವ ಬುಧವಾರ ಇದೆ, ಗುರುವಾರ ಇದೆ, ಇದು ನನ್ನ ಅಡ್ರೆಸ್ ಆಗಿದೆ, ದಯವಿಟ್ಟು ನನ್ನ ಬರ್ತ್ಡೇ ಸಮಯದಲ್ಲಿ ನನ್ನ ಮನೆಗೆ ಕೇಕನ್ನು ಕಳಿಸಿಕೊಡಿರಿ ಎಂಬುದಾಗಿ ಅವರು ಅಡ್ರೆಸ್ ಕೊಡುವುದಾದರೆ ಖಚಿತವಾಗಿ ಅವರ ಮನೆಗೆ ನಾವು ಕೇಕ್ ಕಳಿಸುತ್ತೇವೆ. ಒಂದು ವೇಳೆ ನಿಮ್ಮ ಮನೆಗೆ ಕೇಕ್ ಕಳಿಸುವುದು ಕಷ್ಟವಾಗಿರುವುದಾದರೆ ನಮ್ಮ calvary ಟೆಂಪಲ್ನಲ್ಲಿಯೇ ಪ್ರತಿ ಸಂಡೇ ಕೇಕ್ ಡಿಸ್ಟ್ರಿಬ್ಯೂಷನ್ ಕೌಂಟರ್ ಇರುತ್ತೆ. ಪ್ರತಿ ಭಾನುವಾರ ನೂರಾರು ಜನರು ಆ ಕೌಂಟರ್ಗೆ ಹೋಗಿ, ಮುಂಬರುವ ವಾರ ನನ್ನ ಬರ್ತ್ಡೇ ಇದೆ ಬ್ರದರ್, ದೈವ ಸೇವಕರಾದ ಸತೀಶ್ ಕುಮಾರ್ ಅವರು ನನಗಾಗಿ ಕೇಕ್ ಸಿದ್ಧ ಮಾಡಿಟ್ಟಿದ್ದಾರಂತಲ್ಲ, ನನ್ನ ಕೇಕ್ ನಾನು ತಕೊಂಡು ಹೋಗ್ತೇನೆ ಎಂದು ಹೇಳಿದ್ರೆ ಉಚಿತವಾಗಿಯೇ ನಿಮಗೊಂದು ಒಳ್ಳೆ ಕೇಕ್ ಒದಗಿಸಿಕೊಡಲಾಗುತ್ತೆ. ಆ ಕೇಕ್ ಜೊತೆಗೆ ಕ್ಯಾಂಡಲ್, ಕೆಲವೊಂದು ಚಾಕ್ಲೇಟ್ಸ್, ಒಂದು ಒಳ್ಳೆ ವಾಗ್ದಾನ ಮತ್ತು ಆ ಕೇಕ್ ಕಟ್ ಮಾಡಲು ಚಾಕು ಕೂಡ ಬೇಕಲ್ಲವೇ? ಆ ಚಾಕು ಕೂಡ ಅದರೊಳಗಡೆ ಎಷ್ಟೋ ಸುಂದರವಾಗಿ ಪ್ಯಾಕಿಂಗ್ ಮಾಡಿ ಕೊಡ್ತಾರೆ. ಹೀಗೆ ಈ ಕೇಕನ್ನು ಲಭ್ಯವಾಗಿಟ್ಟಿದ್ದೇವೆ. ಕೇವಲ ಹೈದರಾಬಾದ್ನಲ್ಲಿರುವ calvary ಟೆಂಪಲ್ನಲ್ಲಿ ಅಷ್ಟೇ ಅಲ್ಲ, ಎಲ್ಲಾ ಬ್ರಾಂಚ್ ಚರ್ಚಸ್ಗಳಲ್ಲಿ ಪ್ರತಿ ಭಾನುವಾರ ವಾರದಲ್ಲಿ ಯಾರ್ಯಾರು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ತಿದ್ದಾರೋ ಸದಸ್ಯರು ತಮ್ಮ Calvary Temple permanent membership card ತೋರಿಸಿದ್ರೆ ಸಾಕು. ಕೆಲವರಿಗೆ ಟೆಂಪ್ರವರಿ ಮೆಂಬರ್ಶಿಪ್ ಕಾರ್ಡ್ ಇರುತ್ತೆ. 100ಕ್ಕೊಂದ್ಸಾರಿಯೋ ಕೋಟಿಗೊಂದ್ಸಾರಿಯೋ ಬರ್ತಾರೆ ಅವರು. ಅಂಥವರಿಗೆ ನಮ್ಮ calvary ಟೆಂಪಲ್ನಲ್ಲಿರುವಂತಹ ಪ್ರೀತಿಯಿಂದ ಕೂಡಿರುವ ಸೇವೆಗಳು ಅನ್ವಯವಾಗೋದಿಲ್ಲ. ಯಾರ್ಯಾರು ಕ್ರಮತಪ್ಪದೆ ಸಭೆಗೆ ಬರುತ್ತಾರೋ ಅಂಥವರಿಗೆ ಮಾತ್ರ calvary ಟೆಂಪಲ್ನಲ್ಲಿರುವಂತಹ ಸೇವೆಗಳು ಅನ್ವಯಿಸುತ್ತವೆ. ನಮ್ಮ calvary temple ಮೆಡಿಕಲ್ ಶಾಪ್ನಲ್ಲಿ 60 ವರ್ಷ ಮೇಲ್ಪಟ್ಟಂತಹ ವಯಸ್ಸುಳ್ಳವರಿಗೆ ಅವರಿಗಿರುವ ಶರೀರ ಬಲಹೀನತೆಯ ನಿಮಿತ್ತವಾಗಿ ಉಚಿತವಾಗಿಯೇ ನಾವು ಔಷಧಿ ವಿತರಿಸ್ತೇವೆ. ತಂದೆಯೆಂದರ ಮೇಲೆ, ತಾಯಿಯೆಂದರ ಮೇಲೆ ಒಬ್ಬ ಮಗನಾಗಿ ನನಗಿರುವ ಜವಾಬ್ದಾರಿಕೆ ಏನೆಂದರೆ, ಅವರಿಗಿರುವ ಶರೀರ ಸಂಬಂಧವಾದ ಬಲಹೀನತೆಯಲ್ಲಿ ಕನಿಷ್ಠ ಔಷಧಿ ಖರೀದಿಸಲಾರದೆ ಎಷ್ಟೋ ಜನ ಬಳಲುತ್ತಾ ಇರುವುದರಿಂದ ಅವರ ಒಬ್ಬ ಮಗನಂತಿರುವ ನನ್ನ ಜವಾಬ್ದಾರಿಕೆ ಏನೆಂದರೆ, ನಾನು ಅವರ ಜೊತೆ ಮನೆಯಲ್ಲಿದ್ದ ಔಷಧಿ ಕೊಡಿಸದಿದ್ರೂ ಕೂಡ ಆ ಔಷಧಿಗಳನ್ನು ದೇವರ ಮನೆಯಲ್ಲಿ ವಿತರಿಸುವುದಾದರೆ ಆ ಔಷಧಿಗಳನ್ನು ಅವರು ಉಪಯೋಗಿಸಿ ಆರಾಮಾಗಿರ್ತಾರೆಂದು ಯೋಚಿಸಿ ಆ ಸೌಕರ್ಯವನ್ನಿಟ್ಟಿದ್ದೇವೆ. ಇದು ಯಾರಿಗೋಸ್ಕರ ಎನ್ನುವಾಗ ನಮ್ಮ calvary ಟೆಂಪಲ್ನಲ್ಲಿ ನಂಬಿಗಸ್ತರಾಗಿ ಬರುವಂಥವರಿಗೋಸ್ಕರ. ನಿಮಗೊಂದು ವಿಷಯ ಗೊತ್ತಾ? ನಮ್ಮ calvary ಟೆಂಪಲ್ನಲ್ಲಿ ಸದಸ್ಯರಾಗಿದ್ದವರು ತಮ್ಮ ಮಕ್ಕಳ ಮದುವೆ ಮಾಡಬೇಕಾದರೆ calvary temple ಎಷ್ಟು ಚಾರ್ಜ್ ಮಾಡುತ್ತೆ ಗೊತ್ತಾ? ಹೊರಗಡೆ ಮದುವೆ ಮಾಡುವುದಾದರೆ 4 ಇಲ್ಲವೇ 5 ಲಕ್ಷ ಚಾರ್ಜ್ ಮಾಡ್ತಾರೆ. ನಿಮ್ಮ ಮಗನಿಗಾಗಲಿ ಮಗಳಿಗಾಗಲಿ ಮದುವೆ ಘನವಾಗಿ ಮಾಡಬೇಕಾದರೆ ಸ್ಟೇಜ್ ಆಗಿರ್ಬೋದು, ಚೇರ್ಸ್ ಆಗಿರ್ಬೋದು, PS system ಆಗಿರ್ಬೋದು, ಹಾಲ್ ಆಗಿರ್ಬೋದು, ಇವೆಲ್ಲ ಹೈದರಾಬಾದ್ ಅಂತಹ ಪಟ್ಟಣದಲ್ಲಿ ಚೆನ್ನಾಗಿ ಮಾಡಿಸಬೇಕಾದರೆ 4-5 ಲಕ್ಷ ಖರ್ಚಾಗುತ್ತೆ. ಆದರೆ ನಮ್ಮ calvary ಟೆಂಪಲ್ನಲ್ಲಿ 1 ರೂಪಾಯಿ ಕೂಡ ತೆಗೆದುಕೊಳ್ಳಲ್ಲ.
ಮದುವೆ ನಡೆಸಿಕೊಡುವ ಪಾಸ್ಟರ್ ಅವರು ಕೂಡ ₹1 ಕಾಣಿಕೆ ತಗೊಳ್ಳಲ್ಲ. ಎಲ್ಲೇ ಆಗಲಿ ಮದುವೆ ಮಾಡಿಸಲು ಬಂದಂತಹ ಪಾಸ್ಟರ್ ಅವರು ಕಾಣಿಕೆ ತೆಗೆದುಕೊಳ್ಳಲಾರದೇ ಇರುವುದನ್ನು ನೋಡಿದೀರಾ? ಸಾಧಾರಣವಾಗಿ ನೋಡೋದಿಲ್ಲ. ಆದರೆ ನಮ್ಮ calvary ಟೆಂಪಲ್ನಲ್ಲಿರುವ ವಿಧಾನವೇನೆಂದರೆ, ಆ ಮದುವೆ ಮಾಡಿಕೊಳ್ಳುವ ಹುಡುಗಾಗಿರ್ಬೋದು, ಹುಡುಗಿಯಾಗಿರ್ಬೋದು, ಅವರು ನಮ್ಮ ಮಕ್ಕಳಾಗಿದ್ದಾರೆ ಎಂದು ಭಾವಿಸ್ತೇವೆ. ನಮ್ಮ ಮಕ್ಕಳಿಗೆ ನಾವು ಮದುವೆ ಮಾಡುವಾಗ ನಾವು ಕಾಣಿಕೆ ತೆಗೆದುಕೊಳ್ಳುತ್ತೇವಾ? ಅದರಲ್ಲಿ ಅರ್ಥ ಇರಲ್ಲ. ಅದಕ್ಕಾಗಿ ನಮ್ಮ calvary temple ಒಂದು ಕುಟುಂಬವಾಗಿದೆ. ಅಮ್ಮಳಿಗಾಗಲಿ ಅಪ್ಪನಿಗಾಗಲಿ ಆರೋಗ್ಯ ಕೆಟ್ಟೋದ್ರೆ ಮಗನು ಏನ್ ಮಾಡ್ತಾನೆ ಹೇಳಿ? ಆ ಮಗನೇ ಔಷಧಿ ಖರೀದಿಸಿ ತಕೊಂಡೋಗ್ತಾನೆ. ಹಾಗಾಗಿ ನಾನೇನ್ ಮಾಡ್ತಿದ್ದೇನೆ? ಒಬ್ಬ ತಂದೆಗಾಗಲಿ ತಾಯಿಗಾಗಲಿ ಆರೋಗ್ಯ ಕೆಟ್ಟು ಹೋದ್ರೆ ಸತೀಶ್ ಕುಮಾರ್ ಎಂಬ ಮಗನಾದ ನಾನೇನ್ ಮಾಡ್ತಿದ್ದೇನೆ? ಬೇರೆ ಕಡೆ ಔಷಧಿ ಖರೀದಿಸಿ ಅವರಿಗೆ ಉಚಿತವಾಗಿ ವಿತರಿಸ್ತಿದ್ದೇನೆ. ಇದೊಂದು ಕುಟುಂಬವಾಗಿದೆ. ಕೆಲವೊಂದು ಸಾರಿ ಅಕ್ಕಂದ್ಯರು, ತಮ್ಮಂದ್ಯರು, ಅಣ್ಣಂದ್ಯರು ಆರೋಗ್ಯ ಕೆಟ್ಟು ಹೋಗಿ ಬಳಲುತ್ತಾ ಇರುತ್ತಾರೆ. ತಮ್ಮಿಂದ ಸಾಧ್ಯವಾದಷ್ಟು ಔಷಧಿ ಕೊಂಡುಕೊಳ್ತಾರೆ. ಕೊಂಡುಕೊಳ್ಳಲಿಕ್ಕಾಗದೇ ಇರುವಾಗ ಒಬ್ಬ ಅಣ್ಣನೋ ತಮ್ಮನೋ ಅವರಿಗೆ ಸ್ವಲ್ಪ ಸಹಾಯ ಮಾಡ್ತಾರೆ. ಅದನ್ನೇ ನಾನು ಕೂಡ ಮಾಡ್ತಿದ್ದೇನೆ. ನಮ್ಮ ಸಭೆಯಲ್ಲಿರುವಂತಹ ಅಕ್ಕಂದಿರು, ತಂಗಿಯಂದಿರು, ಅಣ್ಣಂದಿರು, ತಮ್ಮಂದಿರು ಅನಾರೋಗ್ಯ ಹಾದು ಹೋಗುತ್ತಿರುವಾಗ ನಿಮ್ಮಿಂದ ಆದಷ್ಟು ಔಷಧ ಕೊಂಡುಕೊಳ್ಳ್ರಿ, ನಿಮ್ಮಿಂದ ಆಗದೇ ಇರುವ ಔಷಧಿ ನಾನು ಕೊಡಿಸುತ್ತೇನೆ ಅನ್ನುತ್ತೇನೆ. ಹಾಗಾಗಿ ಏನ್ ಮಾಡಿದ್ದೇನೆ ಗೊತ್ತಾ? ನೀವು ಅರ್ಧ ದುಡ್ಡು ಕೊಡ್ರಿ, ನಾನು ಅರ್ಧ ದುಡ್ಡು ಕೊಡ್ತೇನೆ ಎಂದು ಹೇಳಿದೆ. ಅದಕ್ಕಾಗಿ ಅರ್ಧ ದರದಲ್ಲಿಯೇ ನಮ್ಮ ಮೆಡಿಕಲ್ ಶಾಪ್ನಲ್ಲಿ ಔಷಧಿಗಳನ್ನು ಏರ್ಪಡಿಸಿಟ್ಟಿದ್ದೇವೆ. ಭಾನುವಾರ ಬಂದಾಗ ಯಾರಾದರೂ ಅನಾರೋಗ್ಯಕ್ಕೊಳಗಾಗಿ ಸಭೆಗೆ ಬಂದರೂ ಕೂಡ ದೇವರನ್ನು ಆರಾಧಿಸಿದ ನಂತರ ಹಿಂತಿರುಗಿ ಹೋಗುವಾಗ ಡಾಕ್ಟರ್ಸ್ ಅವರಿಗೆ ಭೇಟಿಯಾಗ್ರಿ. ಉಚಿತವಾಗಿ ಅವರು ನಿಮಗೆ ಪರೀಕ್ಷಿಸ್ತಾರೆ. ಅಷ್ಟೇ ಅಲ್ಲ, ಅವರು ಬರೆದಿರುವ ಔಷಧಿಗಳು ಉಚಿತವಾಗಿಯೇ ನೀವು ತಕೊಂಡು ಹೋಗ್ಬೋದು. ಉದಾಹರಣೆಗೆ, ಒಂದು ವೇಳೆ ನಿಮ್ಮ ಮಗನೇ ಡಾಕ್ಟರ್ ಆಗಿದ್ದಾನೆ ಅಂದ್ಕೊಳ್ಳಿ, ನಿಮ್ಮ ಮಗನ ಹಾಸ್ಪಿಟಲ್ಗೆ ನೀವು ಹೋಗಿದ್ದೀರಿ ಅಂದ್ಕೊಳ್ಳಿ, ಆ ಮಗನು ನಿಮ್ಮ ಹತ್ರ ದುಡ್ಡು ತೆಗೆದುಕೊಳ್ತಾನಾ? ನಿಮಗೆ ಚಿಕಿತ್ಸೆ ಕೊಡಿಸಿದಕ್ಕಾಗಿ ದುಡ್ಡು ತಗೊಳ್ತಾನಾ? ತಗೊಳ್ಳೋದಿಲ್ಲ. ಔಷಧಿಗಾಗಿ ದುಡ್ಡು ತಗೊಳ್ತಾನಾ? ತಗೊಳ್ಳಲ್ಲ. ಅದನ್ನೇ ಅಲ್ಲವೋ ಸತೀಶ್ ಕುಮಾರ್ ಅದ ನಾನು ಮಾಡ್ತಿರೋದು. ಭಾನುವಾರ ನಮ್ಮ calvary temple ಆರಾಧನೆಗೆ ಬರುವುದಾದ್ರೆ, ನಂತರ ನಮ್ಮ calvary temple ಹಾಸ್ಪಿಟಲ್ಗೆ ಹೋಗುವುದಾದ್ರೆ ಅವರು ಉಚಿತವಾಗಿಯೇ ಚಿಕಿತ್ಸೆ ಕೊಡ್ತಾರೆ. ಅವರು ಬರೆದುಕೊಟ್ಟ ಔಷಧಿಗಳನ್ನು ಕೂಡ ಉಚಿತವಾಗಿಯೇ ನಿಮಗೆ ಕೊಡ್ತಾರೆ. ಇದಕ್ಕೆ ಕಾರಣವೇನು? ನಾವೆಲ್ಲರೂ ಒಂದು ಕುಟುಂಬವಾಗಿದ್ದೇವೆ. ಸೋಮವಾರದಿಂದ ಶನಿವಾರದವರೆಗೂ ಬೇರೆ ಇತರರೆಲ್ಲರೂ ಬಂದು ಚಿಕಿತ್ಸೆ ಪಡೆಯಲು ಅವಕಾಶ ಇರುತ್ತೆ. ಅದೇ ಸಮಯದಲ್ಲಿ ಕೇಳಿ, ಹಾಸ್ಪಿಟಲ್ ಚಿಕಿತ್ಸೆ ಎಲ್ಲ ಉಚಿತ ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ಲವೇ ಅನ್ನೋದಾದ್ರೆ ಎಸ್, ನನಗೆ ಆಸೆ ಇದೆ, ನೀವು ಉಚಿತವಾಗಿ ನೋಡುವ ಡಾಕ್ಟರ್ಸ್ ಅನ್ನು ಕಳಿಸಿರಿ. ನಿಜ, ಕರೆಂಟ್ ಉಚಿತವಾಗಿಯೇ ಸಿಗುತ್ತೋ? ಔಷಧಿ ಉಚಿತವಾಗಿ ಸಿಗುತ್ತವೋ? ಡಾಕ್ಟರ್ಸ್ ಉಚಿತವಾಗಿ ಬರುತ್ತಾರೋ? ಬರಲ್ಲ. ಹಾಗಾಗಿ ಏನ್ ಮಾಡ್ತಿದ್ದೇವೆ? ಕೇವಲ ನಿಮ್ಮ ಟ್ರೀಟ್ಮೆಂಟಿಗೆ ಎಷ್ಟು ಖರ್ಚಾಗುತ್ತದೆಯೋ ಅಷ್ಟೇ ಚಾರ್ಜ್ ಮಾಡ್ತಿದ್ದೇವೆ. calvary temple ಹಾಸ್ಪಿಟಲ್ ಆರಂಭಿಸಿರುವ ಉದ್ದೇಶ ₹1 ಕೂಡ ಪ್ರಾಫಿಟ್ ತೆಗೆದುಕೊಳ್ಬೇಕು ಎಂಬ ಆಲೋಚನೆ ಇಲ್ಲ. ನಿಮಗೆ ಕೊಡಿಸುವ ಚಿಕಿತ್ಸೆಗೆ ಎಷ್ಟು ಖರ್ಚಾಗುತ್ತೋ ಅಷ್ಟೇ ಖರ್ಚನ್ನು ಅವರಿಗೆ ಚಾರ್ಜ್ ಮಾಡಲಾಗುತ್ತೆ. ಹೇಳಿದೇನಲ್ಲವೇ? ಪ್ರೀತಿಯಿಂದ ಬಡವನಿಗೆ ಶ್ರೇಷ್ಠವಾದ ಚಿಕಿತ್ಸೆ ಕೊಡಿಸಬೇಕೆಂಬ ಉದ್ದೇಶದಿಂದಲೇ ಈ calvary temple ಹಾಸ್ಪಿಟಲ್ ಪ್ರಾರಂಭಿಸಲಾಗಿದೆ. ಡಾಕ್ಟರ್ಸ್ಗಳು ಫ್ರೀಯಾಗಿ ಬರೋದಿಲ್ಲ. ಒಳ್ಳೆ ಡಾಕ್ಟರ್ ಬೇಕಾದರೆ ಒಳ್ಳೆ ಸಂಬಳ ಕೊಟ್ಟರೇನೆ ಅವರು ಬರ್ತಾರೆ. ನರ್ಸಸ್ ಕೂಡ ಫ್ರೀಯಾಗಿ ಬಂದು ಕೆಲಸ ಮಾಡಲ್ಲ, ಅವರಿಗೂ ಕೂಡ ಕುಟುಂಬ ಇದೆ. ಮಷಿನ್ಸ್ ಯಾವ ಕೂಡ ಫ್ರೀಯಾಗಿ ಸಿಗೋದಿಲ್ಲ, ಅವುಗಳನ್ನು ಕೂಡ ದುಡ್ಡು ಕೊಟ್ಟು ಕೊಂಡ್ಕೊಳ್ಬೇಕು. ಹಾಗಾಗಿ ನಮ್ಮ ಹಾಸ್ಪಿಟಲ್ ಮೇಂಟೆನೆನ್ಸ್ಗೋಸ್ಕರವೇ ನಾವು ಚಾರ್ಜ್ ಮಾಡ್ತಿದ್ದೇವೆ. ದೇವರನ್ನು ಪ್ರೀತಿಸ್ತಿದ್ದೇವೆ. ನಾವು ದೇವರ ಮಕ್ಕಳಾಗಿರುವುದರಿಂದ ಒಬ್ಬರನ್ನೊಬ್ಬರು ಪ್ರೀತಿಸಬೇಕಾದದ್ದರಿಂದ ಸಭಾಪಾಲಕನಾಗಿ ನಾನು ನಿಮ್ಮನ್ನು ಪ್ರೀತಿಸಬೇಕು, ನೀವು ನನ್ನನ್ನು ಪ್ರೀತಿಸಬೇಕು. ನಮ್ಮ ಮಧ್ಯೆ ಯಾರಿಗೇ ಯಾವುದೇ ಕಷ್ಟ ಬಂದರೂ ಕೂಡ ನಾವು ಪ್ರಾರ್ಥನೆ ಮಾಡಬೇಕು, ಕೈಲಾದ ಸಹಾಯವನ್ನು ಕೂಡ ಮಾಡಬೇಕು. ಅದಕ್ಕೋಸ್ಕರವೇ ನಮ್ಮ calvary ಟೆಂಪಲ್ನಲ್ಲಿ ನೀವು ಯಾವ ಮೂಲೆಯಲ್ಲಿ ನೋಡಿದ್ರೂ ಕೂಡ ಪ್ರೀತಿ ಸ್ಪಷ್ಟವಾಗಿ ಕಾಣಿಸುತ್ತೆ. ದೇವರು ಪ್ರೀತಿ ಸ್ವರೂಪಿಯಾಗಿದ್ದಾರೆ. ದೇವರ ಸಭೆಯು ಕೂಡ ದೇವರ ಪ್ರೀತಿಯಿಂದ ತುಂಬಿಕೊಂಡದಾಗಿರಬೇಕು. ಬೆಳಗಿನ ಜಾವ 5, 5:30 ಗಂಟೆಗೆ ನೀವು ಒಳಗಡೆ ಬರುವಾಗ ನಿಮಗೆ ಟೀ ಕೊಟ್ಟಿದ್ದಾರಾ? ಕೊಟ್ಟಿದ್ದಾರಲ್ಲವೋ? ಟೀ ಕುಡ್ದವ್ರು ಯಾರಾದರೂ ಇದ್ದೀರಾ? ಕೈ ತೋರಿಸ್ತೀರಾ? ನಿಮ್ಗೆ ಅರ್ಥವಾಯ್ತಾ ಯಾಕೆ ನಿಮಗೆ ಟೀ ಕೊಟ್ಟಿದ್ದಾರೆ? ಯಾವುದೇ ಸಭೆಗೆ ಹೋಗುವಾಗ ನಿಮಗೆ ಟೀ ಕೊಟ್ಟ ದಾಖಲೆ ಇವೆಯಾ? ಯಾರಾದರೂ ಕೊಟ್ಟಿದ್ದಾರಾ? ಆದರೆ ನಾನ್ಯಾಕೆ ಏರ್ಪಡಿಸಿದ್ದೇನೆ ಗೊತ್ತಾ? ನೀವು 4 ಗಂಟೆಗೆದ್ದು ಅವಸರದಿಂದ ಓಡೋಡಿ ಬರ್ತೀರಿ, 8:30ವರೆಗೂ ಸಭೆಯೊಳಗಡೆ ಇರ್ತೀರಿ. 3-4 ಅವರ್ಸ್ ಹೊಟ್ಟೆ ಖಾಲಿ ಇರುತ್ತೆ. ಸ್ವಲ್ಪ ಟೀ ಹೊಟ್ಟೆ ಒಳಗಡೆ ಹೋಗುವುದಾದರೆ ಸ್ವಲ್ಪ ರಿಫ್ರೆಶ್ ಆಗಿರುತ್ತೆ. ಯಾಕೆಂದರೆ ಬಹಳ ವರ್ಷಗಳವರೆಗೂ ನಾನು ಆಹಾರ ತಿಂಡಿ ಇಲ್ಲದೆ ಟೀ ಕುಡದೆ ಬದುಕಿದ್ದೇನೆ. ಆ ಟೀ ಬೆಲೆ ಏನೆಂದು ನನಗೆ ಗೊತ್ತು. ನಿಮಗೆ ಒಂದು ವಿಷಯ ಗೊತ್ತಾ? ನಿಮ್ಮ ಮಕ್ಕಳಿಗೆ ಸಂಡೇ ಸ್ಕೂಲ್ಗಾಗಿ ಕಳಿಸ್ತಾ ಇದ್ದೀರಾ? ಮಕ್ಕಳಿಗೆ ನೀವು ಸಾಧಾರಣವಾಗಿ ಮನೆಯಲ್ಲಿ ಏನ್ ಮಾಡ್ತೀರಿ ಹೇಳಿ? ಚೆನ್ನಾಗಿ ಹಾರ್ಲಿಕ್ಸ್ ಆಗಲಿ, ಬೂಸ್ಟ್ ಆಗಲಿ, ಬೋರ್ವಿಟಾ ಆಗಲಿ ಕೊಡ್ತೀರಿ. ಕಾರಣ ಮಕ್ಕಳಿಗೆ ಬಹಳ ಪ್ರೀತಿಸುತ್ತೀರಿ. ನಿಮ್ಮ ಮಕ್ಕಳಿಗೆ ನೀವಷ್ಟೇ ಅಲ್ಲ, ನಾನು ಪ್ರೀತಿಸ್ತಿದ್ದೇನೆ. ಅದಕ್ಕಾಗಿಯೇ ನೀವು calvary temple ಸಂಡೇ ಸ್ಕೂಲ್ಗೆ ನಿಮ್ಮ ಮಕ್ಕಳಿಗೆ ಕಳಿಸುವಾಗ ನಿಮ್ಗೆ ಗೊತ್ತಿದೆಯೋ ಇಲ್ಲವೋ, ಅವರಿಗೆ ಹಲವಾರು ಡ್ರಿಂಕ್ಸ್ಗಳು ಅಲ್ಲಿವೆ. ಬೋರ್ವೀಟಾ, ಬೂಸ್ಟ್, ಡಿಫ್ರೆಂಟ್ ಫ್ಲೇವರ್ಸ್ಗಳಿಂದ ಕೂಡಿದಂತಹ ಹಾಲಿನಿಂದ ತಯಾರು ಮಾಡಿದ ಡ್ರಿಂಕ್ಸ್ ಅವರಿಗೋಸ್ಕರ ಲಭ್ಯ ಮಾಡಿಟ್ಟಿದ್ದೇವೆ. ಕಾರಣ ಗೊತ್ತಾ? ಅವರು ನಿಮ್ಮ ಮಕ್ಕಳಷ್ಟೇ ಅಲ್ಲ, ದೇವರು ನನಗೆ ಕೊಟ್ಟಂತಹ ಮಕ್ಕಳೆಂದು ನಾನು ಭಾವಿಸುತ್ತಿದ್ದೇನೆ. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ನಮ್ಮನ್ನು ಪ್ರೀತಿಸಿದ ಕಾರಣವೇನೆಂದರೆ ನಾವು ದೇವರನ್ನು ಪ್ರೀತಿಸುತ್ತೇವೆಂದು ಮತ್ತು ದೇವರ ಹಾಗೆಯೇ ಪ್ರೀತಿಸುತ್ತೇವೆಂದು. ಅದಕ್ಕಾಗಿಯೇ ನಮ್ಮ calvary temple ದೇವರ ಪ್ರೀತಿಗೆ ಒಂದು ನಿದರ್ಶನವಾಗಿದೆ. ಸೊ ಮೊದಲನೇದಾಗಿ ಯೇಸು ನಮ್ಮನ್ನು ಪ್ರೀತಿಸಿದ್ದಾರೆ. ಆ ಪ್ರಭು ಯೇಸುವನ್ನು ನಾವು ಪ್ರೀತಿಸಬೇಕು. ಮೂರನೇದಾಗಿ ಪ್ರಭು ಯೇಸುವಿನ ಸಹವಾಸವನ್ನು ಪ್ರೀತಿಸಬೇಕು. ಪ್ರಭು ಯೇಸುವಿನ ಸಹವಾಸವನ್ನು ನಾವು ಪ್ರೀತಿಸಬೇಕು. ಪ್ರಭು ಯೇಸುವಿನೊಂದಿಗಿನ ಸಹವಾಸ ಅಂದರೆ ಪ್ರಭು ಯೇಸುವಿನೊಂದಿಗೆ ಸೇರಿ ನಿವಾಸಿಸುವಂಥದ್ದು, ಪ್ರಭು ಯೇಸುವಿನ ಸನ್ನಿಧಿಯಲ್ಲಿ ಪ್ರಾರ್ಥಿಸುವಂಥದ್ದಾಗಿದೆ.
ಈ ದಿನ ಪ್ರತಿಯೊಬ್ಬರೂ ಅಭ್ಯಾಸ ಮಾಡಿಕೊಳ್ಳಬೇಕಾದದ್ದೇನೆಂದರೆ, ವೈಯಕ್ತಿಕವಾಗಿ ನೀವು ಪ್ರಭು ಯೇಸುವಿನೊಂದಿಗೆ ಸಹವಾಸದಲ್ಲಿರಬೇಕು. ಕೇವಲ ಸಭೆಯೊಂದಿಗಿನ ಸಹವಾಸ ಅಷ್ಟೇ ಅಲ್ಲ, ಇದು ಸಭೆಯಾಗಿ ಕೂಡಿ ಬರುವ ಸಮಯ ಅಷ್ಟೇ. ಇದು ಸಭೆಯಾಗಿ ಕೂಡಿ ಬರುವ ಸಹವಾಸ ಅನ್ನುತ್ತೇವೆ. ಆದರೆ ನಾವು ಪ್ರಭು ಯೇಸುವಿನೊಂದಿಗೆ ಸಹವಾಸವುಳ್ಳವರಾಗಿರಬೇಕು. ಎಕ್ಸಾಂಪಲ್, ನಾನು ರಕ್ಷಿಸಲ್ಪಟ್ಟ ಆರಂಭದಲ್ಲಿ ನನಗಿರುವ ಒಂದು ಆಳವಾದ ಆಸೆ ಏನೆಂದರೆ, ಸ್ಕೂಲ್ ಮುಗಿದಾದ ನಂತರ ನಾನು ಹೋಗಿ ಯೇಸುವಿನೊಂದಿಗೆ ಸಮಯ ಕಳೆಯಬೇಕು, ಯೇಸುವಿನ ಸನ್ನಿಧಿಯಲ್ಲಿ ಸಮಯ ಕಳೆಯಬೇಕು ಎಂದು ಬಹಳ ಆಸೆ ಪಡ್ತಾ ಇದ್ದೆ. ಅಷ್ಟಕ್ಕೂ ಯಾವ ವಯಸ್ಸಲ್ಲಿ? 12 ವರ್ಷ ವಯಸ್ಸಲ್ಲಿ. ಸ್ಕೂಲ್ನಿಂದ ಮನೆಗೆ ಬರೋದೇ ತಡ, ತಕ್ಷಣ ಪುಸ್ತಕಗಳೆಲ್ಲ ಪಕ್ಕಕ್ಕಿಡ್ತಿದ್ದೆ, ಬೈಬಲ್ ತೆಗೆದುಕೊಳ್ತಾ ಇದ್ದೆ. ನಮ್ಮ ಮನೆಯ ಒಂದು ಮೂಲೆಯಲ್ಲಿ ಏಕಾಂತವಾಗಿ ಪ್ರಾರ್ಥಿಸುತ್ತಿದ್ದೆ. ಕೆಲವು ಸಂದರ್ಭಗಳಲ್ಲಿ ಏಕಾಂತವಾಗಿ ಪ್ರಾರ್ಥಿಸಲು ನನ್ನಿಂದ ಆಗದೇ ಇರುವಾಗ ಹೊಲಕ್ಕೆ ಹೋಗಿ, ಹೊಲದಲ್ಲಿ ಅಲ್ಲಿ ಸ್ವಲ್ಪ ಕಟ್ಟೆ ಥರ ಒಂದು ಸ್ಥಳ ಇರುತ್ತೆ ಅಲ್ಲವೋ, ಅಲ್ಲಿ ಮೊಳಕಾಲೂರಿ ಬಹಳ ಹೊತ್ತು ಪ್ರಾರ್ಥನೆ ಮಾಡ್ತಾ ಇದ್ದೆ. ಯಾಕೆಂದರೆ ನಿಮ್ಮೊಳಗೆ ಯೇಸು ಪ್ರವೇಶಿಸಿರುವುದಾದರೆ ನಿಮ್ಮ ಹೃದಯಕ್ಕೆ ಆ ಯೇಸುವಿನೊಂದಿಗೆ ಸಮಯ ಕಳೆಯಬೇಕು, ಕಳೆಯಬೇಕು, ಕಳೆಯಬೇಕು ಅನಿಸುತ್ತಾ ಇರುತ್ತೆ. ನೀವು ನಿಜವಾಗ್ಲೂ ಯೇಸುವನ್ನು ಪ್ರೀತಿಸುವುದಾದರೆ ಆ ಪ್ರೀತಿ ಏನ್ ಮಾಡುತ್ತೆ ಗೊತ್ತಾ? ಯೇಸುವಿನೊಂದಿಗೆ ನೀವು ಸಮಯ ಕಳೆಯಬೇಕು ಎಂಬ ಆಸೆ ಹುಟ್ಟಿಸುತ್ತೆ. ಒಂದು ಹುಡುಗ ಒಂದು ಹುಡುಗಿ ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಅಂದ್ಕೊಳ್ಳಿ, ಅವರು ಸಾಧಾರಣವಾಗಿ ಏನ್ ಮಾಡ್ತಾರೆ ಹೇಳಿ? ಯಾವಾಗ ನೋಡಿದ್ರು ಇಬ್ರು ಸೇರಿ ಮಾತಾಡಿಕೊಳ್ತಾ ಇರ್ತಾರೆ. ಎಲ್ಲಿ ನೋಡಿದ್ರು ಕೂಡ ಭೇಟಿಯಾಗಿ ಮಾತಾಡ್ತಾ ಇರ್ತಾರೆ. ನಾನು ಕಾಲೇಜಿನಲ್ಲಿರುವ ದಿನಗಳಲ್ಲಿ ಒಂದು ಹುಡುಗ ಹುಡುಗಿ ಪ್ರೀತಿಸ್ತಾ ಇದ್ರು. ಎಲ್ಲರೂ ಟಿಫಿನ್ ಮಾಡ್ತಾ ಇದ್ರೆ ಅವರು ಮಾತ್ರ ಒಂದು ಮರದ ಕೆಳಗೆ ಹೋಗಿ ಏನೇನೋ ಹರಟೆ ಹೊಡೆಯುತ್ತಾ ಕೂತ್ಕೊಳ್ತಿದ್ರು. ಮಧ್ಯಾಹ್ನದ ಊಟ ನಾವು ಮಾಡ್ತಾ ಇದ್ರೆ ಮತ್ತೆ ಅವರಿಬ್ರು ಆ ಮರದ ಕೆಳಗಡೆ ಕೂತ್ಕೊಂಡು ಒಂದೇ ಸಮನೆ ಹರಟೆ ಹೊಡೆಯುತ್ತಾ ಇದ್ರು. ರಾತ್ರಿ ನಾವು ಡಿನ್ನರ್ ಮಾಡ್ತಾ ಇದ್ರೆ ಮತ್ತೆ ಅವರಿಬ್ರು ಹೋಗಿ ಹರಟೆ ಹೊಡೆಯುತ್ತಾ ಇದ್ರು. ರಾತ್ರಿ ಊಟದ ನಂತರ ನಾವು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಟಿವಿ ಹಾಲಲ್ಲಿ ಕೂತ್ಕೊಂಡ್ರೆ ಅಥವಾ ಆಡಿಟೋರಿಯಂ ಅಲ್ಲಿ ಆಟ ಆಡ್ತಾ ಇದ್ರೆ ಇವರಿಬ್ರು ಮೂಲೆಯಲ್ಲಿ ಕೂತ್ಕೊಂಡು ಹರಟೆ ಹೊಡೆಯುತ್ತಾ ಇದ್ರು. ಕಾರಣ ಏನೆಂದು ಹೇಳಿ ಹೇಳ್ತೇನೆ ಕೇಳಿ. ಒಬ್ಬರನ್ನೊಬ್ಬರು ಪ್ರೀತಿಸುತ್ತಾ ಇರುವುದಾದರೆ ಅವರು ಒಬ್ಬರಿಗೊಬ್ಬರು ಮಾತಾಡಿಕೊಳ್ಳಬೇಕು ಎಂದು ಆಶಿಸುತ್ತಾರೆ. ಒಬ್ಬರ ಸನ್ನಿಧಿ ಇನ್ನೊಬ್ಬರು ಕೋರಿಕೊಳ್ತಾರೆ. ಬೇರೆ ಪ್ರಪಂಚವೇ ಅವರಿಗಿರಲ್ಲ. ಒಂದು ದಿನ ಒಬ್ಬ ಮಗ ತನ್ನ ಡ್ಯಾಡಿ ಬಳಿಗೆ ಬಂದು, ಡ್ಯಾಡಿ, ನಾನು ಒಂದು ಹುಡುಗಿಗೆ ಪ್ರೀತಿ ಮಾಡ್ತಾ ಇದ್ದೇನೆ ಡ್ಯಾಡಿ, ಆ ಹುಡುಗಿ ಅಂದ್ರೆ ನನಗೆ ಪ್ರಾಣ ಡ್ಯಾಡಿ ಎಂದು ಹೇಳ್ದ. ಅವಳೇ ನನ್ನ ಪ್ರಾಣ, ಅವಳಿಗಷ್ಟು ಪ್ರೀತಿಸ್ತಾ ಇದ್ದೇನೆ ಅನ್ನುತ್ತಾ ಇದೆಯಾ, ಅದಕ್ಕೆ ಗ್ಯಾರಂಟಿ ಏನೆಂದು ಕೇಳ್ದ. ಏನಿಲ್ಲ ಡ್ಯಾಡಿ, ಆ ಹುಡುಗಿಗೆ ಎಷ್ಟು ಪ್ರೀತಿ ಮಾಡ್ತಾ ಇದ್ದೇನೆ ಗೊತ್ತಾ? ನಾನು ಆ ಹುಡುಗಿ ಸೇರಿ ಇಬ್ರು ಮರದ ಕೆಳಗೆ ಕೂತಿದ್ದೆವು. ಆ ಹುಡುಗಿಯೊಂದಿಗೆ ನಾನು ಮಾತಾಡ್ತಾ ಇದ್ದೆ. ಆ ಹುಡುಗಿಯೊಂದಿಗೆ ಮಾತಾಡ್ತಾ ಇರುವಾಗ ಹೊತ್ತು ಹೇಗೆ ಕಳೀತು ಗೊತ್ತಾಗ್ಲಿಲ್ಲ. ಅದೇ ಸಮಯದಲ್ಲಿ ನನ್ನ ಎರಡು ಕಾಲು ಇರುವೆ ಹೊತ್ತಿನ ಮೇಲಿದೆ ಎಂದು ಗೊತ್ತಿಲ್ಲ. ಯಾವ ಹೊತ್ತಿನ ಮೇಲೆ? ಇವನು ಕಾಲು ಚಾಚಿದಾಗ ಎರಡು ಪಾದಗಳು ಇರುವೆಯ ಹೊತ್ತಿನ ಮೇಲಿತ್ತಂತೆ. ಆಯ್ತು ಸರಿ, ಇರುವೆ ಹೊತ್ತಿನ ಮೇಲಿದ್ರೆ ಏನಾಯ್ತು? ಏನಾಯ್ತು ಅನ್ನುತ್ತೀಯ ಡ್ಯಾಡಿ? ಆ ಎಲ್ಲಾ ಇರುವೆ ನನ್ನ ಕಾಲ್ ಕಡ್ದು. ಹೌದು, ಮತ್ತೆ ಕಡ್ದ್ರೆ ಏನಾಯ್ತು? ನನಗೆ ಗೊತ್ತೇ ಆಗ್ಲಿಲ್ಲ ಡ್ಯಾಡಿ. ಏನಂದ? ಅವನಿಗೆ ಗೊತ್ತೇ ಆಗ್ಲಿಲ್ಲಂತೆ. ಅಂದರೆ ಇರುವೆ ಕಡಿಯುತ್ತಾ ಇದ್ರೂ ಕೂಡ ಇವನು ಹುಡುಗಿಯ ಮಾತಲ್ಲಿ ಬಿದ್ದು, ಅಂದರೆ ಆ ಇರುವೆ ಕಡ್ದಿರುವ ಸಂಗತಿ ಕೂಡ ಇವನಿಗೆ ಗೊತ್ತಾಗ್ಲಿಲ್ಲಂತೆ. ಅದಕ್ಕೆ ಡ್ಯಾಡಿ ನನಗೆ ಅರ್ಥವಾಯಿತು. ಏನ್ ಅರ್ಥವಾಯಿತು? ಪ್ರೀತಿಸುವಾಗ ಯಾವ ಕಷ್ಟ ಬಂದರೂ ಕೂಡ ನಮಗೆ ಗೊತ್ತಾಗುವುದೇ ಇಲ್ಲ ಅಂದ. ಅದೇ ರೀತಿಯಾಗಿ ನೀವು ಕೂಡ ನಿಜವಾಗ್ಲೂ ಯೇಸುವನ್ನು ಪ್ರೀತಿಸುವುದಾದರೆ ಆತನ ಸನ್ನಿಧಿಗೆ ನೀವು ಬರುವ ಪ್ರಕ್ರಿಯೆಯಲ್ಲಿ ಯಾವುದೇ ಕಷ್ಟ ನಿಮಗೆ ಬಂದರೂ ಕೂಡ ಅದು ನಿಮಗೆ ಗೊತ್ತಾಗುವುದೇ ಇಲ್ಲ ಪ್ರಿಯರೇ.
ಅದು ಮಳೆ ಆಗಿರ್ಬೋದು, ವ್ಯಾಧಿ ಆಗಿರ್ಬೋದು, ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಬೇರೆ ಏನೇ ಆಗಿರ್ಬೋದು, ನೀವು ನಿಜವಾಗ್ಲೂ ದೇವರನ್ನು ಪ್ರೀತಿಸುವುದಾದರೆ ನೀವು ಆತನ ಸನ್ನಿಧಿಗೆ ಬರುವುದಕ್ಕಾಗಿ, ಆತನೊಂದಿಗೆ ಸೇರಿ ಪ್ರಾರ್ಥನೆ ಮಾಡುವುದಕ್ಕಾಗಿ ಯಾವುದೊಂದು ಕೂಡ ನಿಮಗೆ ಅಡೆತಡೆಯಾಗಿ ಬರಲ್ಲ ಎಂದು ಮರೆಯಬೇಡಿ. ಯೇಸು ಕ್ರಿಸ್ತನು ಬಹಳ ಬ್ಯುಸಿಯಾಗಿದ್ದು ಸೇವೆ ಮಾಡ್ತಾ ಇದ್ರು. ಆದರೆ ರಾತ್ರಿ ಆದ ಕೂಡಲೇ ಏನ್ ಮಾಡ್ತಾ ಇದ್ರು? ಬನ್ನಿ ನೋಡೋಣ. ಲೂಕನ ಸುವಾರ್ತೆ 22ನೇ ಅಧ್ಯಾಯ 39ನೇ ವಚನ. ತರುವಾಯ ಆತನು ಹೊರಟು ಪದ್ಧತಿಯ ಪ್ರಕಾರ, ಏನಂತೆ, ತನ್ನ ಪದ್ಧತಿಯ ಪ್ರಕಾರ ಎಣ್ಣೆ ಮರಗಳ ಗುಡ್ಡಕ್ಕೆ ಹೋದನು. ಶಿಷ್ಯರು ಆತನ ಹಿಂದೆ ಹೋದರು. ಆ ಸ್ಥಳಕ್ಕೆ ಬಂದಾಗ ನೀವು ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸಿರಿ ಎಂದು ಹೇಳಿದನು. ಆಮೇಲೆ ಆತನು ಅವರನ್ನು ಬಿಟ್ಟು ಕಲ್ಲೆಸೆಯುವಷ್ಟು ದೂರ ಹೋಗಿ ಮೊಳಕಾಲೂರಿ ತಂದೆಗೆ ಪ್ರಾರ್ಥನೆ ಮಾಡಿದನು. ರಾತ್ರಿ ಆದ ಕೂಡಲೇ ಎಣ್ಣೆ ಮರಗಳ ಗುಡ್ಡಕ್ಕೆ ಹೋಗುವಂಥದ್ದು, ಪ್ರಾರ್ಥಿಸುವುದು ಯೇಸುವಿನ ಅಭ್ಯಾಸ ಆಗಿತ್ತು. ಇದೇ ಲೂಕ 21:37ನೇ ವಚನ. ಆತನು ಪ್ರತಿದಿನ ಹಗಲು ದೇವಾಲಯದಲ್ಲಿ ಉಪದೇಶ ಮಾಡುತ್ತಾ ರಾತ್ರಿ ವೇಳೆಯಲ್ಲಿ ಎಣ್ಣೆ ಮರಗಳ ತೋಪು ಅನಿಸಿಕೊಳ್ಳುವ ಗುಡ್ಡಕ್ಕೆ ಹೋಗಿ ಇಳುಕೊಳ್ಳುತ್ತಾ ಇದ್ದನು. ಇಲ್ಲಿ ಏನು ಅರ್ಥ ಆಗುತ್ತೆ ನಿಮಗೆ? ಆತನು ಪ್ರತಿದಿನ ದಿನದಲ್ಲಿ ವಾಕ್ಯೋಪದೇಶ ಮಾಡ್ತಾ ಇದ್ರು, ರಾತ್ರಿ ವೇಳೆಯಲ್ಲಿ ಎಣ್ಣೆ ಮರಗಳ ಗುಡ್ಡಕ್ಕೆ ಹೋಗಿ ಪ್ರಾರ್ಥನೆ ಮಾಡುತ್ತಾ ಇದ್ರು. ಮಾರ್ಕನ ಸುವಾರ್ತೆ 1ನೇ ಅಧ್ಯಾಯ 35ನೇ ವಚನ. ಆತನು ಮುಂಜಾನೆಯಲ್ಲಿ ಎದ್ದು ಇನ್ನೂ ಬಹಳ ಮೊಬ್ಬಾಗಿರುವಾಗಲೇ ಆತನು ಹೊರಟು ಹೋಗಿ ಅಡವಿಯ ಸ್ಥಳಕ್ಕೆ ಹೋಗಿ ಅಲ್ಲಿ ದೇವರಿಗೆ ಪ್ರಾರ್ಥನೆಯನ್ನು ಮಾಡುತ್ತಾ ಇದ್ದನು. ಯೇಸು ಕ್ರಿಸ್ತನು ಈ ಭೂಮಿಯ ಮೇಲೆ ಬಹು ಬಲವಾಗಿ ಉಪಯೋಗ ಆಗುತ್ತಿರುವ ದಿನಮಾನಗಳಲ್ಲಿ, ಬಹು ಬ್ಯುಸಿಯಾಗಿರುವಂತಹ ದಿನಮಾನಗಳಲ್ಲಿ ಆತನು ತನ್ನ ದಿನವನ್ನು ದೇವರೊಂದಿಗೆ ಪ್ರಾರಂಭಿಸಿದನು. ಉದಯ ಕಾಲದಲ್ಲಿಯೇ ಎದ್ದು ದೇವರಿಗೆ ಪ್ರಾರ್ಥನೆ ಮಾಡುತ್ತಾ ಇದ್ದನು. ಮುಂಜಾನೆಯಲ್ಲಿ ಎದ್ದು ಇನ್ನೂ ಮೊಬ್ಬಾಗಿರುವಾಗಲೇ ಅಡವಿಯ ಸ್ಥಳಕ್ಕೆ ಹೋಗಿ ಅಲ್ಲಿ ದೇವರನ್ನು ಪ್ರಾರ್ಥಿಸಿದನು ಅಂತಿಲ್ಲ, ಪ್ರಾರ್ಥಿಸುತ್ತಾ ಇದ್ದನು ಅಂತ ಇದೆ. ಯೇಸು ಕ್ರಿಸ್ತನು ತನ್ನ ತಂದೆಗೆ ಬಹಳವಾಗಿ ಪ್ರೀತಿಸಿದ್ರು. ಅದನ್ನು ಹೇಗೆ ನಿರೂಪಿಸಿದ್ರು? ತಂದೆಯೊಂದಿಗೆ ಹೆಚ್ಚು ಸಮಯ ಮಾತಾಡುವುದರ ಮೂಲಕ. ಉದಯ ಕಾಲದಲ್ಲಿ ತನ್ನ ದಿನವನ್ನು ಪ್ರಾರ್ಥನೆಯಿಂದ ಪ್ರಾರಂಭಿಸುತ್ತಾರೆ. ರಾತ್ರಿ ಆದ ನಂತರ ತನ್ನ ದಿನವನ್ನು ಪ್ರಾರ್ಥನೆಯಿಂದಲೇ ಮುಗಿಸುತ್ತಾರೆ. ಉದಯ ಕಾಲದಲ್ಲಿ ಅಡವಿಯ ಸ್ಥಳಕ್ಕೆ ಹೋಗಿ ಪ್ರಾರ್ಥನೆ ಮಾಡುತ್ತಾ ಇದ್ರು. ರಾತ್ರಿ ವೇಳೆಯಲ್ಲಿ ಎಣ್ಣೆ ಮರಗಳ ಗುಡ್ಡಕ್ಕೆ ಹೋಗಿ ಪ್ರಾರ್ಥನೆ ಮಾಡುತ್ತಾ ಇದ್ರು. ಸಹೋದರ ಸಹೋದರಿಯರೇ, ನಾವು ದೇವರನ್ನು ಪ್ರೀತಿಸುತ್ತಿರುವುದಾದರೆ, ಪ್ರಭು ಯೇಸುವನ್ನು ಪ್ರೀತಿಸುವುದಾದರೆ ಪ್ರಭು ಯೇಸುವಿನ ಸಹವಾಸವನ್ನು ಕೂಡ ಪ್ರೀತಿಸ್ತೇವೆ. ಯಾರನ್ನು ನಾವು ಹೆಚ್ಚು ಪ್ರೀತಿಸುತ್ತೇವೋ ಅವರೊಂದಿಗೆ ಹೆಚ್ಚು ಸಮಯ ಕಳೆಯಬೇಕು ಎಂದು ಆಶಿಸುತ್ತೇವೆ. ನಾವು ದೇವರನ್ನು ಬಹಳವಾಗಿ ಪ್ರೀತಿಸುವುದಾದರೆ ಆತನೊಂದಿಗೆ ಹೆಚ್ಚು ಸಮಯ ಕಳೆಯುವ ಪ್ರಯತ್ನ ಮಾಡುತ್ತೇವೆ. ನಮಗೆ ಯಾರನ್ನು ಕಂಡ್ರೆ ಆಗೋದಿಲ್ಲವೋ, ನಮಗೆ ಯಾರು ಇಷ್ಟ ಆಗಿರೋದಿಲ್ಲವೋ, ಯಾರ ಮೇಲೆ ನಮಗೆ ವೈರತ್ವ ಇರುತ್ತೋ ಅವರ ಮುಖ ನೋಡಲು ಕೂಡ ನಾವು ಇಷ್ಟಪಡಲ್ಲ. ಅವ್ರು ಮಾತಾಡಿದ್ರೂ ಇಷ್ಟಪಡಲ್ಲ. ಅವರು ನಮ್ಮ ಪಕ್ಕದಲ್ಲಿದ್ರೂ ಕೂಡ ಮಾತಾಡಲ್ಲ. ಯಾಕೆಂದ್ರೆ ಅವರನ್ನು ಕಂಡ್ರೆ ನಮ್ಗಾಗೋದಿಲ್ಲ. ಅವ್ರು ಮಾತಾಡುವಾಗ ತಿರುಗಿ ಮಾತಾಡುವ ಮನಸ್ಸಾಗಲ್ಲ. ಒಂದು ವೇಳೆ ನಾವು ಮಾತಾಡಿದ್ರೆ ಅವ್ರಿಗಿಷ್ಟ ಇರಲ್ಲ, ಯಾಕೆಂದ್ರೆ ಅವ್ರಿಗಿಷ್ಟ ಇಲ್ಲದ್ದರಿಂದ. ಇಲ್ಲಿ ಏನು ಅರ್ಥ ಆಗುತ್ತೆ? ಯಾರು ನಮಗೆ ಇಷ್ಟ ಇರುವುದಿಲ್ಲವೋ, ಯಾರನ್ನು ಕಂಡ್ರೆ ನಮಗಾಗೋದಿಲ್ಲವೋ ಅವರೊಂದಿಗೆ ಮಾತಾಡುವುದು ನಮಗೆ ಸ್ವಲ್ಪವೂ ಇಷ್ಟ ಇರಲ್ಲ. ಆದರೆ ದಯವಿಟ್ಟು ಕೇಳಿ, ಈ ದಿನ ನಮ್ಮಲ್ಲಿ ಬಹಳ ಜನರಿಗೆ ದೇವರೊಂದಿಗೆ ಮಾತಾಡುವಂಥದ್ದು ಬಹಳ ಕಷ್ಟಕರವಾಗಿದೆ. ಯಾವ ಕೆಲಸ ಬೇಕಾದರೂ ಮಾಡ್ತೀರಿ, ಯಾರೊಂದಿಗೆ ಬೇಕಾದರೂ ಮಾತಾಡ್ತೀರಿ, ದೇವರೊಂದಿಗೆ ಮಾತ್ರ ಮಾತಾಡಲ್ಲ. ದೇವರ ಸನ್ನಿಧಿಯಲ್ಲಿ ಮೊಳಕಾಲೂರೋದಿಲ್ಲ. 10 ನಿಮಿಷ ಕೂಡ ದೇವರೊಂದಿಗೆ ಮಾತಾಡುತ್ತಾ ಇಲ್ಲ. ದಯವಿಟ್ಟು ಅರ್ಥ ಮಾಡಿಕೊಳ್ಳಿ, ನಿಮ್ಮ ಹೃದಯದೊಳಗೆ ಪ್ರಾರ್ಥಿಸಬೇಕೆಂಬ ಆಸೆ ಇದ್ರೂ ಕೂಡ ನಿಮ್ಮ ಶರೀರ ಮಾತ್ರ ದೇವರಿಗೆ ವ್ಯತಿರೇಕವಾಗಿದೆ. ಅದಕ್ಕಾಗಿಯೇ ನೀವು ಮಾತಾಡ್ಲಿಕ್ಕಾಗ್ತಿಲ್ಲ. ನೀವು ಯಾರನ್ನು ಪ್ರೀತಿಸುತ್ತೀರೋ ಅವರೊಂದಿಗೆ ಹೆಚ್ಚಾಗಿ ಮಾತಾಡುತ್ತೀರಿ. ಯಾರನ್ನು ಪ್ರೀತಿಸುತ್ತೀರೋ ಅವರೊಂದಿಗೆ ಹೆಚ್ಚು ಸಮಯ ಕಳೆಯುವ ಪ್ರಯತ್ನ ಮಾಡುತ್ತೀರಿ. ಅದೇ ವಾಸ್ತವ. ಯಾರನ್ನು ನೀವು ಇಷ್ಟಪಡೋದಿಲ್ಲವೋ ಅವರೊಂದಿಗೆ ಮಾತಾಡಲು ಇಷ್ಟಪಡೋದಿಲ್ಲ, ಅವರ ಸಮೀಪಕ್ಕೆ ಹೋಗಲು ಇಷ್ಟಪಡಲ್ಲ, ಅವರೊಂದಿಗೆ ಕೂತ್ಕೊಳ್ಳಲು ಇಷ್ಟಪಡಲ್ಲ, ಅವರೊಂದಿಗೆ ಕಾಲ ಕಳೆಯಲು ಇಷ್ಟಪಡಲ್ಲ. ಈ ದಿನ ನಮ್ಮಲ್ಲಿ ಬಹಳಷ್ಟು ಜನರಿಗೆ ಯಾಕೆ ದೇವರ ಸನ್ನಿಧಿಯಲ್ಲಿ ಮೊಳಕಾಲೂರ್ಲಿಕ್ಕಾಗ್ತಾ ಇಲ್ಲ? ಯಾಕೆ ದೇವರ ಸನ್ನಿಧಿಯಲ್ಲಿ ಮೊಳಕಾಲೂರಿ ಪ್ರಾರ್ಥನೆ ಮಾಡ್ಲಿಕ್ಕಾಗ್ತಾ ಇಲ್ಲ? ಯಾಕೆ ದೇವರ ಸನ್ನಿಧಿಯಲ್ಲಿ 5 ನಿಮಿಷ ಮೊಳಕಾಲೂರಿದ್ರೆ ಒಂದು ಗಂಟೆಯಂತೆ ಭಾವಿಸುತ್ತಿದ್ದೀರಿ? ಒಂದು 10 ನಿಮಿಷ ಪ್ರಾರ್ಥನೆ ಮಾಡಿ ಯಾಕೆ ಯಾವಾಗ್ಲೂ ಟೈಮ್ ನೋಡ್ಕೊಳ್ತಾ ಇದ್ದೀರಿ? ಅದಕ್ಕೆ ಕಾರಣ ಹೇಳಂತೀರಾ? ವಾಸ್ತವದಲ್ಲಿ ನಿಮಗೆ ದೇವರಂದ್ರೆ ಇಷ್ಟ ಇಲ್ಲ. ತೋರ್ವಿಕೆಗೆ ಹೇಳ್ತಾ ಇದ್ದೀರಿ ದೇವರಂದ್ರೆ ನನಗಿಷ್ಟ, ಯೇಸು ಅಂದ್ರೆ ನನಗೆ ಬಹಳ ಇಷ್ಟ ಎಂಬುದಾಗಿ. ಅದೆಲ್ಲ ಸುಳ್ಳು ಮಾತು. ನಿಜವಾಗ್ಲೂ ನಿಮಗೆ ದೇವರಂದ್ರೆ ಇಷ್ಟ ಇರುವುದಾದ್ರೆ ಏನ್ ಮಾಡ್ತೀರಿ? ಆತನೊಂದಿಗೆ ಮಾತಾಡ್ತೀರಿ, ಆತನೊಂದಿಗೆ ಸಮಯ ಕಳೆಯುತ್ತೀರಿ, ಆತನ ಸನ್ನಿಧಿಯಲ್ಲಿ ಕೂತ್ಕೊಳ್ತೀರಿ, ನಿಮ್ಮ ಮನಸ್ಸಿನೊಳಗಿರುವ ಭಾರ ಬಾಧೆನೆಲ್ಲ ಹಂಚಿಕೊಳ್ತೀರಿ. ಹಾಗಾಗಿ ಈ ದಿನ ಬನ್ನಿ, ಎಲ್ಲರೂ ದೇವರೊಂದಿಗೆ ಮಾತಾಡುತ್ತಾ ಪ್ರಾರ್ಥಿಸೋಣ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ನೀವು ನಮಗೋಸ್ಕರ ಶಿಲುಬೆಯಲ್ಲಿ ಪ್ರಾಣವನ್ನೇ ಕೊಟ್ಟಿದ್ದೀರಿ, ನಿಮ್ಮ ರಕ್ತವನ್ನು ಸುರಿಸಿದ್ದೀರಿ. ನೀವು ಸುರಿಸಿರುವ ರಕ್ತದಿಂದ ನಮ್ಮ ಪ್ರಾಣಾತ್ಮ ಶರೀರಗಳೆಲ್ಲ ಶುದ್ಧೀಕರಿಸಲ್ಪಟ್ಟಿವೆ. ಇಗೋ ದೇವರೇ, ಅಂಗಾಲು ಮೊದಲುಗೊಂಡು ನಡುನತ್ತಿಯವರೆಗೂ ನನ್ನನ್ನು ನಮ್ಮೆಲ್ಲರನ್ನು ಸಂಪೂರ್ಣವಾಗಿ ನಿಮ್ಮ ರಕ್ತದಲ್ಲಿ ತೊಳೆದು ಶುದ್ಧೀಕರಿಸಿ ನಿಮ್ಮ ನಾಮ ಮಹಿಮೆಗೋಸ್ಕರ ನಾವು ದೇವರೇ ಜೀವಿತ ಕಾಲವೆಲ್ಲ ಬದುಕುವಂತೆ ಸಹಾಯ ಮಾಡಿರಿ. ನಿಮ್ಮನ್ನು ಪ್ರೀತಿಸುವಂತಹ ನಾವು ನಿಮ್ಮ ಸನ್ನಿಧಿಯನ್ನು ಪ್ರೀತಿಸಬೇಕು, ನಿಮ್ಮ ಸಹವಾಸವನ್ನು ಪ್ರೀತಿಸಬೇಕು, ನಿಮ್ಮ ಸತ್ಯವನ್ನು ಪ್ರೀತಿಸಬೇಕು. ಅಂತಹ ಮನಸ್ಸನ್ನು ನಮಗೆ ದಯಪಾಲಿಸಿರಿ. ನಿಮ್ಮ ವಿಷಯದಲ್ಲಿ, ನಿಮ್ಮ ಸನ್ನಿಧಿಯ ವಿಷಯದಲ್ಲಿ, ನಿಮ್ಮ ಸತ್ಯದ ವಿಷಯದಲ್ಲಿ, ನಿಮ್ಮ ಸಹವಾಸದ ವಿಷಯದಲ್ಲಿ ನಮ್ಮೊಳಗಿರುವಂತಹ ಎಲ್ಲ ನಿರ್ಲಕ್ಷ್ಯವನ್ನು ತೆಗೆದುಹಾಕಿರಿ. ಮರೆಯಲಾರದೆ ನಿಮ್ಮ ಸನ್ನಿಧಿಗೆ ಬರುವಂತೆ ನಮಗೆ ಸಹಾಯ ಮಾಡಿರಿ. ಅಂಗಾಲು ಮೊದಲುಗೊಂಡು ನಡುನತ್ತಿಯವರೆಗೂ ನಿಮ್ಮ ರಕ್ತದಿಂದ ನಮ್ಮನ್ನು ತೊಳೆದು ಶುದ್ಧೀಕರಿಸಿ ಪವಿತ್ರಗೊಳಿಸಿರಿ ಎಂದು ಈ ದಿನ ಮೊದಲುಗೊಂಡು ದೇವರೇ ನಿಮಗೆ ಸಾಕ್ಷಿಗಳಾಗಿ ಜೀವಿಸುವಂತೆ ಸಹಾಯ ಮಾಡಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ.
ಆಮೆನ್. ಕರ್ತನಲ್ಲಿ ಅತ್ಯಂತ ಪ್ರಿಯರಾದ ನಿಮಗೂ calvary ಸ್ವರ ವೀಕ್ಷಿಸುವ ನಿಮ್ಮೆಲ್ಲರಿಗೂ ಶಾಲೋಮ್. ಚೆನ್ನಾಗಿದ್ದೀರಾ? ಎಲ್ಲೆಡೆ ಎಲ್ಲರೂ ಮಾನಸಾಂತರ ಹೊಂದಬೇಕಾದರೆ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕು. ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕಾದರೆ ನನ್ನಂತಹ ಸೇವಕರಲ್ಲಿ ಯಾರಾದರೂ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ಪ್ರಕಟಿಸಬೇಕು. ನನ್ನಂತಹ ಸೇವಕರು ಸುವಾರ್ತೆ ಪ್ರಕಟಿಸಬೇಕಾದರೆ ಈ ವಾಕ್ಯ ಕೇಳುವಂತಹ ನೀವು ಸಹಾಯ ಮಾಡಿ, ಸಹಕರಿಸಿ, ಸಹಾಯ ಕಳಿಸುವಾಗ ಮಾತ್ರವೇ ಲಕ್ಷಾಂತರ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಈ ವಾಕ್ಯ ತಲುಪಿಸಬಲ್ಲೆವು. ಈ ದಿನ ಈ ವಾಕ್ಯ ನೀವು ಮನೆಯಲ್ಲೇ ಕೂತ್ಕೊಂಡು ವಿನಯದಿಂದ ಕೇಳಿ ವೀಕ್ಷಿಸುವವರಾಗಿ ವಿಶ್ವಾಸ ಬಿಡುತ್ತಿರುವುದಾದರೆ ಕಾರಣ ಗೊತ್ತಾ? ಯಾರೋ ಒಬ್ಬರು ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡಿರೋದ್ರಿಂದಲೇ ನಿಮಗೆ ಈ ದಿವ್ಯವಾದ ವಾಕ್ಯ ತಲುಪಿಸಿದ್ದೇವೆ. ಎಷ್ಟೋ ಕಾಲದಿಂದ ವಾಕ್ಯ ಕೇಳ್ತಿರುವ ನೀವು ಕೂಡ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡುವುದಾದರೆ ನಿಮ್ಮ ಕುಟುಂಬದಿಂದ ಕೆಲವೊಂದು ಲಕ್ಷಾಂತರ ಜನರು ರಕ್ಷಕನ ಕುರಿತಾದ ಸುವಾರ್ತೆಯನ್ನು ಕೇಳುತ್ತಾರೆ. ಆ ದಿನ ಒಬ್ಬ ಹುಡುಗ 5 ರೊಟ್ಟಿ 2 ಮೀನು ಯೇಸುವಿಗೆ ಕೊಟ್ಟಿರೋದ್ರಿಂದಲೇ ಅವುಗಳನ್ನು ಸಾವಿರಾರು ಜನರಿಗೆ ಆಹಾರವಾಗಿ ಯೇಸು ಹಂಚಿಕೊಡ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಕರ್ತನು ಒಂದು ವೇಳೆ ನಿಮ್ಮನ್ನು ಪ್ರೇರೇಪಿಸುವುದಾದರೆ ನೀವು ಕಳಿಸಿಕೊಡಬೇಕಾದ ಸಹಾಯ ಕಳಿಸಿಕೊಟ್ಟು ಈ calvary ಸ್ವರ ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ ಅನೇಕ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಸುವಾರ್ತೆಯನ್ನು ಸಹಕರಿಸಿ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿರೆಂದು ಹೃದಯಪೂರ್ವಕವಾಗಿ ಕೋರುತ್ತೇನೆ. ಸ್ಕ್ರೀನ್ನಲ್ಲಿ ಕಾಣಿಸುವ ನಂಬರ್ಗೆ ತಕ್ಷಣವೇ ಫೋನ್ ಮಾಡಿ ಯಾವ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನೀವು ಸ್ಪಾನ್ಸರ್ ಮಾಡಬಹುದೆಂದು ತಿಳಿದುಕೊಳ್ಳಿರಿ. ಫಲಿತವಾಗಿ ಜೀವವುಳ್ಳಂತಹ ದೇವರ ಕುರಿತಾದ ವಾರ್ತೆಯನ್ನು ಲೋಕಕ್ಕೆ ಪರಿಚಯ ಮಾಡಿರೆಂದು ಮನವಿ ಮಾಡಿಕೊಳ್ತಾ ತಪ್ಪದೆ ಪ್ರಾರ್ಥನೆ ಪೂರ್ವಕವಾಗಿ ಸಹಾಯ ಮಾಡ್ತೀರೆಂದು ನಂಬುವಂಥವನಾಗಿದ್ದೇನೆ. ವಂದನೆಗಳು. ನಮ್ಮ ವಿಳಾಸ Calvary, post box number 30, Kukatpally, Hyderabad 72.